ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ jeeth media network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಪ್ರತಿ ವರ್ಷ ಡಿಸೆಂಬರ್ ಅಥವಾ ಜನವರಿ ತಿಂಗಳಲ್ಲಿ ಈ ಕೆಲಸನ ತಪ್ಪದೆ ಮಾಡಬೇಕು. ಆಗ ನೀವು ಬಯಸಿದ ಕೆಲಸಗಳು ಇಪ್ಪತ್ನಾಲ್ಕು ಗಂಟೆಯಲ್ಲೇ ಆಗುತ್ತವೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಹಿಂದೂ ಧರ್ಮದಲ್ಲಿ ಶಿವಪುರಾಣವು ತುಂಬಾ ಮಹತ್ವ ಹೊಂದಿದೆ. ಶಿವಪುರಾಣವು ಶಿವಮಹಿಮೆ, ಶಿವಭಕ್ತಿ ಮತ್ತು ಶಿವನ ಸಂಪೂರ್ಣ ಅವತಾರಗಳ ಬಗ್ಗೆ ಹೇಳುತ್ತೆ. ಈ ಪುರಾಣದಲ್ಲಿ ಮನುಷ್ಯನ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳು, ಜನನ ಮರಣ ಮತ್ತು ಪಾಪ ಪುಣ್ಯಗಳ ಬಗ್ಗೆಯೂ ತಿಳಿಸಲಾಗಿದೆ. ಶಿವಪುರಾಣದ ಪ್ರಕಾರ ಶಿವನನ್ನ ಪೂಜಿಸುವ ವ್ಯಕ್ತಿಗೆ ಜೀವನದಲ್ಲಿ ಯಾವುದೇ ಸಮಸ್ಯೆ ಎದುರಾದರೂ ಮಹಾದೇವನು ತನ್ನ ಭಕ್ತರನ್ನ ಕಷ್ಟದಿಂದ ಪಾರ್ ಮಾಡ್ತಾನೆ ಅಂತ ಹೇಳಲಾಗಿದೆ. ಹೀಗಾಗಿಯೇ ಶಿವಪುರಾಣದಲ್ಲಿ ಶಿವನನ್ನ ಪ್ರಸನ್ನಗೊಳಿಸೋದು ಮತ್ತು ಸಮಸ್ಯೆಗಳಿಂದ ಮುಕ್ತಿ ಪಡೆಯೋದು ಹೇಗೆ ಅನ್ನೋದಕ್ಕೂ ಕೆಲವು ಪರಿಹಾರಗಳನ್ನ ಹೇಳಲಾಗಿದೆ. ಈ ಕ್ರಮಗಳನ್ನ ಅನುಸರಿಸೋದ್ರಿಂದ ಹಣಕ್ಕೆ ಸಂಬಂಧಿಸಿದ ತೊಂದರೆಗಳು ದೂರವಾಗೋದಲ್ಲದೆ ಎಲ್ಲಾ ಪಾಪಗಳು ನಾಶವಾಗುತ್ತವೆ. ಹಾಗಾದ್ರೆ ಶಿವಪುರಾಣದಲ್ಲಿರೋ ಈ ಪರಿಹಾರಗಳೇನು ಅನ್ನೋದನ್ನ ತಿಳ್ಕೊಳ್ಳೋಣ. ಶಿವ ಅಭಿಷೇಕ ಪ್ರಿಯ. ಭಕ್ತಪ್ರಿಯ ಮಹಾದೇವನಿಗೆ ಇಂಥದ್ದೇ ಅಭಿಷೇಕ ಮಾಡಬೇಕು ಅನ್ನೋ ನಿಯಮಗಳಿಲ್ಲ. ಶುದ್ಧ ಮನಸ್ಸಿನಿಂದ ಒಂದು ಬಿಲ್ವಪತ್ರೆ ಅರ್ಪಿಸಿದ್ರೂ ಸಾಕು, ಶಿವ ಒಲಿತಾನೆ. ಆದ್ರೆ ಶಿವಪುರಾಣದ ಪ್ರಕಾರ ಪ್ರತಿದಿನ ಕಪ್ಪು ಎಳ್ಳನ್ನ ನೀರಲ್ಲಿ ಬೆರೆಸಿ ಶಿವಲಿಂಗಕ್ಕೆ ಅಭಿಷೇಕ ಮಾಡೋದ್ರಿಂದ ಎಲ್ಲಾ ಪಾಪಗಳು ನಾಶವಾಗುತ್ತವೆ ಮತ್ತು ಜೀವನದ ಎಲ್ಲಾ ಅಡೆತಡೆಗಳು ದೂರವಾಗುತ್ತವೆ ಅಂತ ಹೇಳಲಾಗಿದೆ. ಇದು ಜೀವನದಲ್ಲಿ ಎಲ್ಲಾ ರೀತಿಯ ಸಂತೋಷಗಳಿಗೆ ಕಾರಣವಾಗುತ್ತೆ ಅನ್ನೋ ನಂಬಿಕೆ ಇದೆ. ಶಿವಪುರಾಣದ ಪ್ರಕಾರ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ತೊಡೆದು ಹಾಕೋಕೆ ಪ್ರತಿದಿನ ಶಿವಲಿಂಗದ ಮೇಲೆ ನೀರಿನಲ್ಲಿ ಬೆರೆಸಿದ ಅನ್ನವನ್ನ ಅರ್ಪಿಸಬೇಕು. ಜೊತೆಗೆ ಸೋಮವಾರದಂದು ಶಿವನಿಗೆ ಕೆಂಪು ವಸ್ತ್ರವನ್ನ ಅರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ಧನಲಾಭ ಪ್ರಾಪ್ತಿಯಾಗುತ್ತೆ ಮತ್ತು ಸಂಪತ್ತು ಉತ್ತಮ ಮಾರ್ಗದಲ್ಲಿ ಸಂಗ್ರಹವಾಗುತ್ತೆ. ಇದರೊಂದಿಗೆ ಈ ಪರಿಹಾರವು ಸಾಲದ ಸಮಸ್ಯೆಯನ್ನು ಕೂಡ ಪರಿಹರಿಸುತ್ತೆ.
ಶಿವಪುರಾಣದ ಪ್ರಕಾರ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ತೊಡೆದು ಹಾಕೋಕೆ ಇನ್ನೊಂದು ಪರಿಹಾರವೂ ಇದೆ. ಪ್ರತಿದಿನ ಶಿವಲಿಂಗದ ಮೇಲೆ ನೀರ್ನಲ್ಲಿ ಬೆರೆಸಿದ ಅಕ್ಷತೆಯನ್ನ ಅಂದ್ರೆ ಅಕ್ಕಿಯನ್ನ ಅರ್ಪಿಸಬೇಕು. ಸೋಮವಾರದಂದು ಶಿವನಿಗೆ ವಸ್ತ್ರವನ್ನ ಅರ್ಪಿಸೋದ್ರಿಂದ ಲಕ್ಷ್ಮೀದೇವಿಯ ಅನುಗ್ರಹ ಪ್ರಾಪ್ತವಾಗುತ್ತೆ ಮತ್ತು ಸಂಪತ್ತು ಉತ್ತಮ ಮಾರ್ಗದಲ್ಲಿ ಸಂಗ್ರಹವಾಗುತ್ತೆ. ಶಿವಲಿಂಗದ ಮೇಲೆ ನೀರ್ನಲ್ಲಿ ಬಾರ್ಲಿಯನ್ನ ಬೆರೆಸಿ ಅಭಿಷೇಕ ಮಾಡೋದ್ರಿಂದ ಪೂರ್ವಜರ ಆಶೀರ್ವಾದ ದೊರಕುತ್ತೆ. ಶಿವನಿಗೆ ಗೋಧಿಯಿಂದ ಮಾಡಿದ ಭಕ್ಷ್ಯವನ್ನ ಅರ್ಪಿಸೋದು ಕೂಡ ಉತ್ತಮ ಅಂತ ಶಿವಪುರಾಣದಲ್ಲಿ ಹೇಳಲಾಗಿದೆ. ಇದರೊಂದಿಗೆ ಗೋಧಿಯ ದಾನವು ಕುಟುಂಬದ ಏಳಿಗೆಯನ್ನ ಹೆಚ್ಚಿಸುತ್ತೆ ಮತ್ತು ಕುಟುಂಬದ ಸದಸ್ಯರ ನಡುವೆ ಪರಸ್ಪರ ಪ್ರೀತಿ ಉಳಿಯುವಂತೆ ಮಾಡುತ್ತೆ. ಮನೆಯಲ್ಲಿನ ನಕಾರಾತ್ಮಕ ವಾತಾವರಣವು ಧನಾತ್ಮಕವಾಗಿ ಬದಲಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಶಿವಲಿಂಗದ ಮೇಲೆ ದೇಸಿ ತುಪ್ಪವನ್ನ ನೀರಿನಲ್ಲಿ ಬೆರೆಸಿ ಅರ್ಪಿಸೋದ್ರಿಂದ ದೈಹಿಕ ದೌರ್ಬಲ್ಯ ದೂರವಾಗಿ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಜೊತೆಗೆ ಜೇನುತುಪ್ಪದೊಂದಿಗೆ ಪೂಜಿಸೋದ್ರಿಂದ ಆರೋಗ್ಯದ ಜೊತೆಗೆ ಮೋಕ್ಷವೂ ಪ್ರಾಪ್ತಿಯಾಗುತ್ತೆ. ಶಿವಪುರಾಣದ ಪ್ರಕಾರ ಎಲ್ಲಾ ಇಷ್ಟಾರ್ಥಗಳ ಈಡೇರಿಕೆಗಾಗಿ ಐದು ಸೋಮವಾರಗಳಂದು ಉಪವಾಸ ಮಾಡಬೇಕು. ಈ ಉಪವಾಸವನ್ನ ಶಿವನಿಗೆ ಸಮರ್ಪಿಸಲಾಗುತ್ತೆ ಮತ್ತು ಇದನ್ನ ಪ್ರದೋಷ ವ್ರತದ ರೀತಿಯಲ್ಲಿಯೇ ಆಚರಿಸಲಾಗುತ್ತೆ. ಈ ವ್ರತದಲ್ಲಿ ಶಿವನನ್ನ ಬೆಳಿಗ್ಗೆ ಮತ್ತು ಪ್ರದೋಷ ಕಾಲದಲ್ಲಿ ಪೂಜಿಸಲಾಗುತ್ತೆ. ಈ ಉಪವಾಸವು ಎಲ್ಲಾ ಆಸೆಗಳನ್ನ ಪೂರೈಸುತ್ತೆ ಮತ್ತು ತೊಂದರೆಗಳಿಂದ ಮುಕ್ತಿಯನ್ನ ನೀಡುತ್ತೆ ಅಂತ ಹೇಳಲಾಗುತ್ತೆ. ನೀವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ನಿಮ್ಮ ಆಸೆಗಳು ಈಡೇರ್ತಾ ಇಲ್ಲ ಅಂತಂದ್ರೆ ಶಿವನನ್ನ ಶಮಿ ಹೂಗಳಿಂದ ಆರಾಧಿಸಬೇಕು. ಹಾಗೂ ಕೆಂಪು ಮತ್ತು ಬಿಳಿ ಬಣ್ಣದ ಹೂಗಳಿಂದ ಶಿವನನ್ನ ಪೂಜಿಸಿದ್ರೂ ಕೂಡ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಶಿವಪುರಾಣದಲ್ಲಿ ಶಮಿ ಹೂವಿನಿಂದ ಶಿವನನ್ನ ಪೂಜಿಸಿದ್ರೆ ಸಾಕಷ್ಟು ಫಲವನ್ನ ಪಡ್ಕೊಳ್ಬಹುದು ಅನ್ನೋ ಉಲ್ಲೇಖವಿದೆ. ಶಿವಪುರಾಣ ಅನ್ನೋ ಗ್ರಂಥದಲ್ಲಿ ಹೇಳಿರೋ ಪ್ರಕಾರ ಕೆಲವು ಕೆಲಸಗಳನ್ನ ಮಾಡೋದ್ರಿಂದ ಭಗವಾನ್ ಶಿವನ ಅವಕೃಪೆಗೆ ಪಾತ್ರರಾಗಬೇಕಾಗುತ್ತೆ. ಹಾಗಾದ್ರೆ ಯಾವ ತಪ್ಪುಗಳನ್ನ ಮಾಡೋದ್ರಿಂದ ಶಿವನ ಕೃಪೆ ಇರೋದಿಲ್ಲ ಅನ್ನೋದ್ರ ಬಗ್ಗೆ ಈಗ ನಾವು ಹೇಳ್ತೀವಿ, ಕೇಳಿ. ಮೊದಲು ಕೆಟ್ಟದಾಗಿ ಯೋಚನೆ ಮಾಡೋದನ್ನ ಬಿಡಬೇಕು. ಬೇರೆ ಯಾರಾದ್ರೂ ನೋಡೋದಕ್ಕೆ ಚೆನ್ನಾಗಿದ್ರೆ ಅವರನ್ನ ಕೆಟ್ಟ ಭಾವನೆಯಲ್ಲಿ ನೋಡೋದಾಗ್ಲಿ ಮತ್ತು ಆರ್ಥಿಕ ಪರಿಸ್ಥಿತಿಯಲ್ಲಿ ಏಳಿಗೆ ಹೊಂದ್ತಾ ಇದ್ದಾರೆ ಅಂತ ಅವ್ರ ಬಗ್ಗೆ ಹೊಟ್ಟೆ ಕಿಚ್ಚಿನಿಂದ ಮಾತಾಡೋದನ್ನ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ಶಿವನ ಕೃಪೆ ನಿಮ್ಮ ಮೇಲಿರೋದಿಲ್ಲ. ಇನ್ನೊಬ್ರಿಗೆ ದುಃಖ ಕೊಡೋ ಮಾತುಗಳನ್ನಾಡೋದು ಮತ್ತು ಇನ್ನೊಬ್ರಿಗೆ ಬೇಜಾರ್ ಮಾಡೋ ಹಾಗೆ ಮಾತನಾಡೋದನ್ನ ಮಾಡಿದ್ರೆ ಇದು ಕೂಡ ದೊಡ್ಡ ಪಾಪ ಅಂತ ಪರಿಗಣಿಸಲಾಗುತ್ತೆ. ಇದರಿಂದ ಸಾಕಷ್ಟು ಕಷ್ಟಗಳನ್ನ ಎದುರಿಸಬೇಕಾಗುತ್ತೆ. ಆದಷ್ಟು ಈ ರೀತಿಯ ತಪ್ಪುಗಳನ್ನ ಎಂದಿಗೂ ಮಾಡಬಾರದು. ಅದೇ ರೀತಿ ಶಾರೀರಿಕ ಪಾಪವನ್ನ ಯಾವತ್ತಿಗೂ ಮಾಡಬಾರದು. ಅಂದ್ರೆ ಮರಗಿಡಗಳು, ಚಿಕ್ಕ ಪುಟ್ಟ ಪ್ರಾಣಿಗಳಿಗೆ ಕಷ್ಟ ಕೊಡೋದನ್ನು ಕೂಡ ದೊಡ್ಡ ಪಾಪ ಅಂತ ಪರಿಗಣಿಸಲಾಗುತ್ತೆ.
ಇನ್ನು ನೀವು ತಪ್ಪು ಮಾಡಿದ್ರೂ ತಪ್ಪಿಸ್ಕೊಳ್ಳೋ ಉದ್ದೇಶದಿಂದ ಇನ್ನೊಬ್ಬರ ಮೇಲೆ ಆ ತಪ್ಪನ್ನ ಹಾಕೋದ್ರಿಂದ ಅವರ ಜೀವನವೇ ಹಾಳಾಗೋ ಪರಿಸ್ಥಿತಿ ಬರಬಹುದು. ಹಾಗಾಗಿ ಈ ಒಂದು ತಪ್ಪನ್ನು ಕೂಡ ನೀವು ಯಾವತ್ತಿಗೂ ಮಾಡಬಾರದು. ಇನ್ನು ಕಾಲಭೈರವ ಅಂದ್ರೆ ಶಿವನ ಸ್ವರೂಪ. ಶ್ವಾನ ಈ ದೇವರ ವಾಹನ. ಕಾಲಭೈರವನಿಗೆ ಈ ದಿನ ಈ ಒಂದು ಕೆಲಸ ಮಾಡಿದ್ರೆ ಸಾಕು, ನೀವು ಗ್ರಹದೋಷ ಹಾಗೂ ಅಪಮೃತ್ಯು ದೋಷ ಪರಿಹಾರವಾಗುತ್ತೆ. ಮಾರ್ಗಶಿರ ಮಾಸದ ಶುಕ್ಲಪಕ್ಷ ಅಷ್ಟಮಿಯನ್ನ ಕಾಲಭೈರವಾಷ್ಟಮಿ ಅಂತ ಹಿಂದೂ ಧರ್ಮದಲ್ಲಿ ಆಚರಿಸಲಾಗುತ್ತೆ. ಈ ದಿನ ಶ್ವಾನಗಳಿಗೆ ಪೂಜೆ ಮಾಡಿದ್ರೆ ಸಾಕು, ಗ್ರಹದೋಷವು ಪರಿಹಾರವಾಗುತ್ತೆ ಅಂತ ಶಿವಪುರಾಣದಲ್ಲಿ ಹೇಳಲಾಗಿದೆ. ಈ ದಿನ ನಾಯಿಗೆ ಸ್ನಾನ ಮಾಡಿಸಿ ಪೂಜೆ ಮಾಡಿ ಆಹಾರವನ್ನ ಅಥವಾ ಎಡೆಯನ್ನ ಇಟ್ರೆ ಅಪಮೃತ್ಯು ದೋಷ ಹಾಗೂ ನಮ್ಮ ಗ್ರಹಗತಿಗಳ ದೋಷ ಪರಿಹಾರವಾಗುತ್ತೆ ಅನ್ನೋ ನಂಬಿಕೆ ಇದೆ. ಈ ದಿನ ಕಾಲಭೈರವನಿಗೆ ಕರ್ಪೂರ ಅರ್ಚನೆಯನ್ನ ಮಾಡಿಸಿದ್ರೂ ಕೂಡ ಶುಭ ಫಲಗಳು ದೊರೆಯುತ್ತವೆ. ವೀಕ್ಷಕರೇ, ನೋಡಿದ್ರಲ್ವಾ, ಪ್ರತಿ ವರ್ಷ ಡಿಸೆಂಬರ್ ಅಥವಾ ಜನವರಿ ತಿಂಗಳಲ್ಲಿ ಈ ಕೆಲಸನ ತಪ್ಪದೇ ಮಾಡಬೇಕು. ಆಗ ನೀವು ಬಯಸಿದ ಕೆಲಸಗಳು ಇಪ್ಪತ್ನಾಲ್ಕು ಗಂಟೆಯಲ್ಲೇ ಆಗುತ್ತವೆ ಅನ್ನೋ ರಹಸ್ಯ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೇನೇ ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. JEEth media network YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. JEEth media network YouTube ಚಾನೆಲ್ನ ವಿಡಿಯೋಗಳು ನಿಮ್ಗೆ ಇಷ್ಟವಾದ್ರೆ ವಿಡಿಯೋದ ಕೆಳಗಡೆ ಇರುವಂತಹ thanks ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth media network YouTube ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಪರಮೇಶ್ವರ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.